ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ನಾನು ಜಯಪ್ರಸಾದ್, ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷ ಮತ್ತು ಮುಂದೆ ಮುಂದಿನ ಲೋಕಸಭಾ ಅಭ್ಯರ್ಥಿ ಅಭ್ಯರ್ಥಿಯಾಗಿ ಅಭ್ಯರ್ಥಿ ನಾನು ಇವಾಗ ನಮ್ಮ ಜಿಲ್ಲೆಯಲ್ಲಿ ಇಡೀ ಬ ಬಹುಜನ ಸಮಾಜಕ್ಕೆ ಸೇವೆ ಮಾಡಲು ನನ್ನ ನಿವೃತ್ತಿ ಆದಮೇಲೆ ಇಲ್ಲಿ ಬಂದಿದ್ದೇನೆ. ಮತ್ತು ಇಡೀ ನಮ್ಮ ಜಿಲ್ಲೆಯ ಸಮಸ್ಯೆ ಆದಂಥ ನೀರಿನ ಸಮಸ್ಯೆ, ಕೆರೆಗಳ ಸಮಸ್ಯೆ ಆಗೋದು, ಯುವಕರ ಉದ್ಯೋಗ, ಇಂಡಸ್ಟ್ರಿಯಲೈಸೇಷನು ಹಾಗೂ ಆರ್ಥಿಕ ಸಮಸ್ಯೆಗೆ ನಮ್ಮದೇ ಆದ ಒಂದು ಬ್ಯಾಂಕ್ ಸಹ ನಾನು ಮಾಡಿ ಲೈಸೆನ್ಸ್ ಬಂದಿದೆ. ಇಷ್ಟೇ ಅದು ಓಪನ್ ಮಾಡ್ತೀನಿ. ಈಗ ಕೋಡ್ ಆಫ್ ಕಾಂಡಕ್ಟ್ ಬಂದಿರೋದ್ರಿಂದ ಅದು ಸ್ಟಾಪ್ ಆಗಿದೆ. ಅದಾದ ಕೂಡಲೇ ನಮ್ಮ ಎಲೆಕ್ಷನ್ ಆದ ಕೂಡಲೇ ನಾನು ಬಹುಜನ ಸೌಹಾರ್ದ ಸಹಕಾರ ಸಾಲದ ಬ್ಯಾಂಕು ಬಿ ಎಸ್ ಫೋರ್ ಬ್ಯಾಂಕನ್ನು ನಮ್ಮ ಜಿಲ್ಲೆಗೆ ನಾನು ಅರ್ಪಿಸ್ತಾ ಇದ್ದೇನೆ. ಇದಲ್ಲದೆ ಇದಲ್ಲದೆ ನಾನು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಲ್ಲೂ ಲೈಬ್ರರಿ ಮತ್ತು ಮಕ್ಕಳ ಆಟದ ಮೈದಾನ ಹಾಗೂ ಪ್ರತಿ ಗ್ರಾಮದಲ್ಲೂ ನಿವೇಶನ, ನಾವೆಲ್ಲ ಪಟ್ಟಣಗಳಲ್ಲಿ ನಿವೇಶನ ಮಾಡ್ತೀವಿ, ಗ್ರಾಮದಲ್ಲಿ ನಾವು ನಿವೇಶನ ಮಾಡಿ ಬಡವರಿಗೆ ಕೈಗೆಟುವ ರೀತಿಯಲ್ಲಿ ನಿವೇಶನ ಹಂಚುವ ಒಂದು ಒಂದು ಪ್ರಕ್ರಿಯೆ ಇದೆ. ಇದನ್ನು ನಾನು ಬೇರೆ ಪಕ್ಷಗಳ ಥರ ನಾನು ಆಶ್ವಾಸನೆ, ಸುಳ್ಳು ಆಶ್ವಾಸನೆ ಕೊಡಲ್ಲ. ಯಾಕಂದ್ರೆ ನಾನು ಬ್ಯಾಂಕ್ ಮ್ಯಾನೇಜರು, ಮೂವತ್ತಾರು ವರ್ಷ ಬ್ಯಾಂಕ್ ಬ್ಯಾಂಕಲ್ಲಿ ಸರ್ವಿಸ್ ಮಾಡಿದ್ದೀನಿ. ಆಲ್ ಇಂಡಿಯಾ ಬ್ಯಾಂಕ್ ಮ್ಯಾನ್ ಇದರಲ್ಲಿ ನಾನು I taken two awards, the biggest award chairman award ತೊಗೊಂಡಿದ್ದೀನಿ. ಇದುವರೆಗೂ ಯಾರೂ ತೊಗೊಂಡಿಲ್ಲ ಅವಾರ್ಡ್ನ ನಾನು ತೊಗೊಂಡಿದ್ದೀನಿ. ಹಾಗಾಗಿ ನಮ್ಮ ಜಿಲ್ಲೆಗೆ ಒಂದು ಅತ್ಯುತ್ತಮವಾದ ಬಡವರ ಬ್ಯಾಂಕ್ ಕೊಡೋಕೆ ನಾನು ರೆಡಿ. ಬೇರೆ ಬ್ಯಾಂಕ್ಗಳಲ್ಲಿ ಇಪ್ಪತ್ತೈದು ಸಾವಿರ ಕಟ್ಟಿ ಮೂವತ್ತು ಸಾವಿರ ಕಟ್ಟಿ ಮಾರ್ಜಿನ್ ಇದೆ. ನಮ್ಮ ಬ್ಯಾಂಕಲ್ಲಿ ಬರೀ ಒಂದು ಸಾವಿರ ಮಾರ್ಜಿನ್ ಕಟ್ಟಿ ನಾನು ಬಡವರು ಕೊಡ್ತೀನಿ. ಮಾರ್ಜಿನ್ ನಮಗೆ ನಮ್ಮ ಬಡವರು ಕಟ್ಟುವಷ್ಟು ಮಾರ್ಜಿನ್ ಮಾಡಿ ನಾನು ನಮ್ಮದೇ ಬ್ಯಾಂಕ್ ಮಾಡ್ತೀನಿ. ಮುಂದೆ ನನಗೆ ನಾನು ಯಾವಾಗಲೂ ನಾನು ಎಂ ಪಿ ಆಗ್ತೀನಿ ಅಂತ ಮಾಡಲಿಲ್ಲ. ಈ ನನ್ನ ಒಂದು ಕೋರ್ಸ್ ಇದು, ನಾನು ಬಿ ಎಸ್ ಪಿನ ಬೆಳೆಸೋದು ಒಂದು ಕೋರ್ಸು. ಇದೊಂದು ಎಂ ಪಿ ಎಲೆಕ್ಷನ್ ಬಂದಿದೆ, ಇದೊಂದು ಓನ್ಲಿ ಒಂದು ಸೆಮಿಸ್ಟರು. ಆದರೆ ನಾನು ಇದಾದ ಕೂಡಲೇ ನಿಂತೋಗ್ಬಿಡ್ತೀನಿ ಅಂತಲ್ಲ, ಎರಡು ಕಡೆ ಆಫೀಸ್ ಮಾಡಿದ್ದೀನಿ. ಹಿಂದೆ ನನ್ನ ಈ ಒಂದು ನಮ್ಮ ಜಿಲ್ಲೆಯ ನಾನು ಈ ಮೂವತ್ತಾರು ವರ್ಷ ಬ್ಯಾಂಕಲ್ಲಿ ಸರಿ ಮ್ಯಾನೇಜರ್ ಸರ್ವಿಸ್ ಮಾಡಿ ಈ ನಾನು ಅಷ್ಟು ಜನಕ್ಕೆ ಕೊಡಬೇಕು. ನಮ್ಮ ಜನಕ್ಕೆ, ನಮ್ಮ ಜನದ ಹೆಸರಲ್ಲಿ ನಾನು ರಿಸರ್ವೇಷನ್ ತೊಗೊಂಡು ಬಂದಿದ್ದೀನಿ. ಇವಾಗ ಅದನ್ನು ಮತ್ತೆ ವಾಪಸ್ ಕೊಡಬೇಕು. ಆದ್ದರಿಂದ ನನ್ನ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ. ನಮ್ಮ ಕೋಲಾರ ಜಿಲ್ಲೆಗೆ ಅತ್ಯುತ್ತಮವಾದ ಒಂದು ಕೆಲಸ, ಒಂದು ಬ್ಯಾಂಕು ಕೊಡೋದು ಮತ್ತು ನೀರಾವರಿ, ಕುಡಿಯೋ ನೀರಿನ ವ್ಯವಸ್ಥೆ, ಮಹದಾಯಿ ಯೋಜನೆ ಮಾಡ್ತೀನಿ. ನಮಗೆ ಈಗ ಕೊಳಚೆ ಏನು ನೀರು ಬರ್ತಾ ಇದೆಯಲ್ಲ, ಆ ನೀರನ್ನ ನಾವು ಗಿಂತ ಒಳ್ಳೆಯ ನೀರನ್ನು ತರೋಣ ಅಂತ ನಾನು ಪ್ರಯತ್ನ ಮಾಡ್ತೀನಿ.
ಸರ್, ನಿಮಗೆ ಇವಾಗ ಇರೋ ಕ್ಯಾಂಡಿಡೇಟ್ಸಲ್ಲಿ ಪ್ರತಿಸ್ಪರ್ಧಿ ನಿಮ್ಗೆ ಯಾರು?
ನನಗೆ ಪ್ರತಿಸ್ಪರ್ಧಿ ಇಲ್ಲಿ ನಿಮಗೆ ಗೊತ್ತಿದೆ, ಈಗ ನಾವು ಬಿ ಎಸ್ ಪಿಗೆ ಯಾರು ಪ್ರತಿಸ್ಪರ್ಧಿ ಇಲ್ಲ. ಈಗ ಬರೀ B B B J ಪಿಯಲ್ಲಿ ನನ್ನ ಕ್ಯಾಂಡಿಡೇಟ್ ನಿಮ್ಗೆ ಗೊತ್ತು, ಈಗಾಗಲೇ ಅವರು ಫೈಲ್ ಮಾಡಿದ ಕೂಡಲೇ ಏನಾನು ಆಗ್ತಾದೆ ಅಂತೇಳಿ. ನಾನು ಇನ್ನೊಬ್ಬರು ಕ್ಯಾಂಡಿಡೇಟ್ ಬಗ್ಗೆ ನಾನು ಯಾವುದೇ ಕಾಮೆಂಟ್ ಮಾಡಲ್ಲ. ನ ನಮ್ಮ ಸಂವಿಧಾನ ಜಾರಿ ಮಾಡೋದೇ ನಮ್ಮ ಪಕ್ಷದ ಉದ್ದೇಶ. ಸಂವಿಧಾನ ಎಲ್ಲ ಇದೆ. ನಾನು ಸೀರೆ ಕೊಡ್ತೀನಿ, ಆ ಮನೆ ಕೊಡ್ತೀನಿ, ಅದು ಕೊಡ್ತೀನಿ, ನಾನು ಇಂಡಿವಿಜುವಲಾಗಿ ಹೇಳಲ್ಲ. ಯಾಕೆ ಸಂವಿಧಾನದಲ್ಲಿ ಸಂವಿಧಾನವನ್ನು ಸರಿಯಾಗಿ ಜಾರಿ ಮಾಡೋದು ನಮ್ಮ ಪಕ್ಷದ ಪ್ರಣಾಳಿಕೆ. ಅದನ್ನು ಮಾಡಿದ್ರೆ ಅದು ಎಲ್ಲ ಇದೆ ನಮಗೆ. ಆದ್ದರಿಂದ ನಾನು ಬೇ ನನಗೆ ಅಪೋಸಿಷನ್ ಇಲ್ಲ. ಇವಾಗ ಇವಾಗ ಇಡೀ ಜಿಲ್ಲೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಬಗ್ಗೆ ಅನೇಕ ವಿರುದ್ಧ ಚ ವಿರೋಧವಾಗಿ ಚಳುವಳಿ ಇದೆ. ವಿರೋಧ ನಿಮ್ಗೆ ಒಂದು ತಿಂಗಳು ನಡೀತಾ ಇದೆ. ಹಾಗಾಗಿ ನನಗೆ ಯಾರೂ ಇಲ್ಲಿ ಅಪೋಸಿಷನ್ ಇಲ್ಲ ಅನ್ಸದೆ. ಎಲ್ಲರೂ ಮನಸ್ಸು ಮಾಡಿ ಬಹುಜನರು, ಎಲ್ಲ ಜಾತಿ ವರ್ಗದವರು, ದಲಿತರು, ಎಸ್ ಸಿ ಎಸ್ ಟಿ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ರೆಡ್ಡಿ, ಎಲ್ಲ ದುಡಿಯೋ ವರ್ಗ, ಇನ್ಕ್ಲೂಡಿಂಗ್ ಬ್ರಾಹ್ಮಣರಾಗೋದು, ಶೆಟ್ಟರಾಗ್ಬೋದು, ಎಲ್ಲರೂ ಬಂದು ಬಡವರು ಎಲ್ಲ ಒಂದಾಗಿದ್ರೆ ನಿಜವಾಗಲೂ ಬಹುಜನ ಸಮಾಜ ಪಕ್ಷ ಗೆಲ್ಲೋದು ಖಚಿತ. ಕೋಮುವಾದ ಬಗ್ಗೆ ನಾನು ಮೊದಲಿಂದನೂ ಅದನ್ನು ನಾನು ಒಪ್ಪೋದೇ ಇಲ್ಲ. ಬಿ ಜೆ ಪಿ, ನಾನು ಒಂದೊಂದು ಸಲ ಹೇಳ್ತೀನಿ, ಬಿ ಜೆ ಪಿ ಅದು ಭಯಂಕರ ಜ ಜನತಾ ಪಾರ್ಟಿ. ಅವ್ರು ಬಂದಾಗಿಂದ ಎಲ್ಲಿ ನೋಡಿದ್ರು ನಾವು ಹಿಂಸೆಗಳು, ದಲಿತರ ಮೇಲೆ ಅನ್ಯಾಯಗಳು, ಆಮೇಲೆ ರೇಪ್ಗಳು. ಈಗ ಉತ್ತರ ಪ್ರದೇಶ ಎಕ್ಸಾಂಪಲ್, ಅಲ್ಲಿ ಎಷ್ಟೆಷ್ಟು ಗೋ ಗೋ ಹೆಸರಲ್ಲಿ ಹತ್ಯೆ ಮಾಡೋದು, ಗೋ ಹೆಸರಲ್ಲಿ ಹೊಡೆಯೋದು ಮಕ್ಕಳನ್ನ, ಯೂತ್ರನ್ನ ಹೊಡೆಯೋದು. ಹೀಗಾಗಿ ಬಿ ಜೆ ಪಿನ ನಾವು ನೆನೆಸ್ಕೊಳ್ಳೋದೇ ಇಲ್ಲ. ನಾನು ಅದು ನೆನೆಸ್ಕೊಳ್ಳಬಾರ್ದು. ನಮಗೆ ಇರೋದು ನಮ್ಮ ಕಣ್ಣಿಗೆ ಕಾಣೋ ಎನಿಮಿ ಬಿ ಜೆ ಪಿ, ಕಣ್ಣಿಗೆ ಕಾಣದೇ ಇರೋ ಎನಿಮಿ ಕಾಂಗ್ರೆಸ್ಸು. ಅದು ನೀವು ತಿಳ್ಕೊಳ್ಳಿ. ಅದನ್ನು ಬಹುಜನ ಸಮಾಜ ಪಕ್ಷ ಅಕ್ಕ ಮಾಯಾವತಿ ಅವರು ಚೀಫ್ ಮಿನಿಸ್ಟರ್ ಆದಾಗ ಒಂದು ಕೋಟಿ ಹದಿನೈದು ಲಕ್ಷ ಎಕರೆ ಜಮೀನು ಬಡವ್ರಿಗೆ ಹಂಚಿದ್ದಾರೆ. ಟ್ಯಾನ್ರಿ ಇಂಡಸ್ಟ್ರಿ ಮಾಡಿದ್ದಾರೆ, ಚಪ್ಪಲಿ ಕಾ ಸಣ್ಣ ಕೈಗಾರಿಕೆ ಮತ್ತು ಬಡವರಿಗಾಗೋ ಕೈಗಾರಿಕೆಗಳು ಮಾಡಿದ್ದಾರೆ. ಮತ್ತು ಅವರು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಹತ್ತು ಲಕ್ಷ ಕೈಗಾರಿಕೆಗಳು ಮಾಡಿದ್ದಾರೆ. ನಮ್ಮ ನಮ್ಮ ಕೋಲಾರಲ್ಲಿ ನಾವು ಬೆಂಗಳೂರು ಹತ್ತಿರ ಇದ್ದೀವಿ, ಇಂಡಸ್ಟ್ರಿ ಡೆವಲಪ್ ಆಗಲ್ವೇ ಆಗಲ್ವೇ ಇಲ್ಲಿ? ಹಾಂ, ನಾವೇನು ನೂರು ಮೈಲಿ ಇದ್ದೀವಾ ಅಥವಾ ಇನ್ನೂರು ಮೈಲಿ ಇದ್ದೀವಾ? ಐವತ್ತು ಕಿಲೋಮೀಟರ್ ಹೊಸೂರು ಹೊಸೂರು ಡೆವಲಪ್ ಆಗುತ್ತೆ ಹೊಸೂರು, ಆದರೆ ಕೋಲಾರ ಯಾಕೆ ಡೆವಲಪ್ ಆಗಲ್ಲ? ಹೀಗಾಗಿ ನಮ್ಮ ಇದು ಈಗಿನ ರಾಜಕಾರಣಗಳು ನಿಜವಾಗಲೂ ನಮ್ಮ ಜಿಲ್ಲೆಯ ಬಗ್ಗೆ ಕಡೆಗಣಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಹಂಗಾಗಿ ನಾನು ಬಂದಮೇಲೆ I being a bank manager, ನಾನು ಟ್ರಸ್ಟ್, ಬ್ಯಾಂಕ್ ಟ್ರಸ್ಟ್ ನಂಬಿಕೆಯಲ್ಲಿ ಕೆಲಸ, ಆ ನಂಬಿಕೆ ನನ್ನ ಮೇಲೆ ಇಡೀ ನೀವು ನನಗೆಲ್ಲ, ನೀವು ಎಲ್ಲ ಈ ಮಹಾಜನ, ಕೋಲಾರ ಮಹಾಜನರು ದಯಮಾಡಿ ಈ ಸರ್ ನನಗೆ ಬದಲಾವಣೆ ಮಾಡಿ ಈ ಪಕ್ಷಕ್ಕೆ ಓಟ್ ಹಾಕಿ. ನಿಜವಾಗ್ಲೂ ನಾವು ನಾನು ನಿಜವಾಗಿ ದುಡಿತೀನಿ, ನನಗೊಂದು ಅವಕಾಶ ಮಾಡಿಕೊಡಿ, ನಮ್ಮ ಜಿಲ್ಲೆನ ಚೆನ್ನಾಗಿ ಅಭಿವೃದ್ಧಿ ಮಾಡಿ.
ಈ ಮಹಾಜನ, ಕೋಲಾರ ಮಹಾಜನರು ದಯಮಾಡಿ ಈ ಸರಿ ನನಗೆ ಬದಲಾವಣೆ ಮಾಡಿ ಈ ಪಕ್ಷಕ್ಕೆ ಓಟ್ ಹಾಕಿ. ನಿಜವಾಗ್ಲೂ ನಾವು ನಾನು ನಿಜವಾಗಿ ದುಡಿತೀನಿ, ನನಗೊಂದು ಅವಕಾಶ ಮಾಡಿಕೊಡಿ, ನಮ್ಮ ಜಿಲ್ಲೆನ ಚೆನ್ನಾಗಿ ಅಭಿವೃದ್ಧಿ ಮಾಡೋದಕ್ಕೆ.